ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ವೀಕ್ಷಕರೇ, ಇದೀಗ ಹೊಸ ಪ್ರೋಮೋ ಔಟ್ ಆಗಿದೆ. ಒಂದು ಟಾಸ್ಕ್ ಬಿಗ್ ಬಾಸ್ ನೀಡಿತ್ತು. ತಮ್ಮೊಳಗೆ ಚರ್ಚೆ ಮಾಡಿ ಒಬ್ಬರನ್ನ ನೇರವಾಗಿ ನಾಮಿನೇಟ್ ಮಾಡಬೇಕಿತ್ತು. ರಜತ್ ಅವರನ್ನ ನೇರವಾಗಿ ನಾಮಿನೇಟ್ ಮಾಡಿದ್ದಾರೆ trivikram ತಂಡ. ಇಲ್ಲಿ ಎಲ್ಲರನ್ನ ವೈಯಕ್ತಿಕವಾಗಿ ಆಡಿ ಎಂದು ಹೇಳುತ್ತಾರೆ. ಅವರನ್ನೇ ಅವರು ಮೇಲು ಅಂದುಕೊಂಡಿದ್ದಾರೆ ಎಂದು trivikram ಕಾರಣವನ್ನ ಕೊಟ್ಟಿದ್ದಾರೆ. ಅದಕ್ಕೆ ರಜತ್ ಅವರು ನಾನೇ ಹೀರೋ, ನಾನೇ ಕರಾಬು, ನಾಮಿನೇಟ್ ಮಾಡಿ ಬಿಟ್ರೆ ಚೇಂಜ್ ಆಗ್ತೀನಾ ಎಂದು ಅಬ್ಬರಿಸಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಸಂಖ್ಯೆ 10ಕ್ಕೆ ಇಳಿಕೆಯಾಗಿದೆ. ಸ್ಪರ್ಧಿಗಳ ಮಧ್ಯ ಆಟ ಜೋರಾಗಿದೆ. ಕಳೆದ ವಾರ ಶಿಶಿರ್ ದೊಡ್ಡ ಮನೆಯಿಂದ ಔಟ್ ಆಗಿದ್ರು. ಇಡೀ ಮನೆಯಲ್ಲಿ ಕ್ಲೀನ್ ಮಾಡುವ ಟಾಸ್ಕ್ ಅನ್ನ ನೀಡಲಾಗಿತ್ತು. ಈ ಟಾಸ್ಕ್ ಅನ್ನ ನಿಭಾಯಿಸುವ ವೇಳೆ gouthamijadav ಮತ್ತು ರಜತ್ ನಡುವೆ ಜಗಳ ಆರಂಭ ಆಯಿತು. ತಾವು ಹಣ್ಣುಗಳನ್ನ ತಿನ್ನುವುದನ್ನ gouthamijadav ಟೀಕಿಸಿದ್ದಕ್ಕೆ ರಜತ್ ಅವರಿಗೆ ಕೋಪ ಬಂದಿತ್ತು. ಆಗ ಅವರಿಬ್ಬರ ನಡುವೆ ಮಾತಿಗೆ ಮಾತು ಬೆಳೆದಿತ್ತು. ಆಗಲೇ ಗೌತಮಿ ಮಾತುಗಳನ್ನ ಆಡುತ್ತಾರೆ. ಅದಕ್ಕೆ ರಜತ್ ಒಂದು ಬಕೆಟ್ ಇನ್ನೊಂದು ಬಕೆಟ್ ಹಿಡಿದಿರೋದನ್ನ ನೋಡಿರೋದು ಇವತ್ತೇ ಅಂತ ಟಾಂಗನ್ನ ಕೊಡ್ತಾರೆ. ದೊಡ್ಡ ಮನೆಯಲ್ಲಿ ಯಾರು ನಿರೀಕ್ಷೆ ಮಾಡದಂತಹ ರೀತಿಯಲ್ಲಿ ಕಸ ಇದೆ. ಇದನ್ನ ಟಾಸ್ಕ್ ರೂಪದಲ್ಲಿ ಬಿಗ್ ಬಾಸ್ ಹಾಕಿಸಿದ್ದಾರೆ. ಆದರೆ ಇದನ್ನ ಕ್ಲೀನ್ ಮಾಡೋ ಜವಾಬ್ದಾರಿ ಮನೆ ಮಂದಿಗೆನೇ ಇದೆ. ಇಷ್ಟೊಂದು ಕಸ ನೋಡಿಯೇ ಎಲ್ಲರೂ ಗಾಬರಿಯಾಗಿದ್ದಾರೆ. ಆದರೂ ಕ್ಲೀನ್ ಮಾಡಲೇಬೇಕು ಅಲ್ವೇ? ಎಲ್ಲರೂ ಕ್ಲೀನ್ ಮಾಡೋಕೆ ನಿಂತಿದ್ದಾರೆ. ರಜತ್ ಆರಾಮಾಗಿಯೇ ಸೋಫಾ ಮೇಲೆ ಮಲಗಿದ್ದಾರೆ. ಹಾಗಾಗಿಯೇ ಜಗಳ ಶುರುವಾಗಿದೆ. ಈ ಜಗಳ ಬೇರೆ ಬೇರೆ ರೂಪಕ್ಕೂ ಹೋಗಿದೆ. ಇದರಿಂದ ಮನೆಯಲ್ಲಿ ವಾತಾವರಣ ಚೇಂಜ್ ಆಗಿದೆ. gouthamijadav ಜೊತೆಗೆ ಇಲ್ಲಿಯವರೆಗೂ ಯಾರು ಜಗಳ ಮಾಡಿಯೇ ಇಲ್ಲ. ಆದರೆ ರಜತ್ ಈ ವಿಚಾರದಲ್ಲಿ ಕೇರ್ ಮಾಡೋದೇ ಇಲ್ಲ ಬಿಡಿ, ಏನೇ ಆಗಲಿ ಬಿಡೋದೇ ಇಲ್ಲ ಅಂತಲೇ ಜಗಳಕ್ಕೆ ನಿಂತಿದ್ದಾರೆ. ವೈಯಕ್ತಿಕವಾಗಿ ಆಟವನ್ನ ಆಡಿ ನೋಡೋಣ ಅಂತಲೂ ಗೌತಮಿಗೆ ಸವಾಲನ್ನ ಹಾಕಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಹಗ್ಗವನ್ನ ಎಳೆಯುತ್ತಾ ಆ ಹಗ್ಗದಲ್ಲಿ ಯಾವ ಬಣ್ಣ ಬರುತ್ತದೆಯೋ ಆ ಬಣ್ಣದ ಪೈಪ್ಗಳನ್ನ ಜೋಡಿಸುತ್ತಾ ಸಾಗಬೇಕಿತ್ತು. ಈ ಆಟದಲ್ಲಿ ಎರಡೂ ತಂಡಗಳಿಂದ ಒಬ್ಬೊಬ್ಬರನ್ನ ಕರೆಯಲಾಗುತ್ತದೆ. ಆಗ ತಂಡದ ಎಲ್ಲ ಸದಸ್ಯರು ಸಹ ಸೇರಿ ತಮ್ಮ ತಮ್ಮ ತಂಡದಿಂದ ಒಬ್ಬನನ್ನ ಆಯ್ಕೆ ಮಾಡುತ್ತಾರೆ. ಆ ಪ್ರಕಾರ trivikram ಹಾಗೂ ಹನುಮಂತ ಆಯ್ಕೆಯಾಗಿರುತ್ತಾರೆ. ಹನುಮಂತ ಅವರು ಆಟದಲ್ಲಿ ಸೋತ ಕಾರಣ ಅವರ ತಂಡದ ಒಬ್ಬರನ್ನ ನಾಮಿನೇಟ್ ಮಾಡಬೇಕಾಗುತ್ತೆ. trivikram ಎದುರಾಳಿ ತಂಡದಿಂದ ಆಟದಲ್ಲಿ ಗೆದ್ದ ಕಾರಣ ಅವರೇ ಈ ಬಾರಿ ನಾಮಿನೇಷನ್ ಹೆಸರನ್ನ ಹೇಳಿದ್ದಾರೆ. ಮೊದಲು ಅವರ ತಂಡದಲ್ಲಿ ಚರ್ಚೆ ನಡೆಯುತ್ತದೆ. ಬಹುಪಾಲು ಹೆಸರು ರಜತ್ ಅವರದ್ದೇ ಆಗಿರುತ್ತೆ. ಎಲ್ಲರೂ ರಜತ್ ಹೆಸರನ್ನ ಸೂಚಿಸಿದ ತಕ್ಷಣ ರಿಯಾಕ್ಟ್ ಅನ್ನ ಮಾಡುತ್ತಾರೆ. ನೀವು ಕೊಟ್ಟ ರೀಸನ್ ಹಾಗೆ ಇರಲಿ, ನಾನಂತೂ ಬದಲಾಗುವುದಿಲ್ಲ ಎನ್ನುತ್ತಾರೆ. trivikram ಕೊಟ್ಟ ಕಾರಣ ಏನು ಎಂದರೆ, ರಜತ್ ಅವರು ಎಲ್ಲರೂ ವೈಯಕ್ತಿಕವಾಗಿ ಆಟವನ್ನ ಆಡಿ ಎಂದು ಒತ್ತಾಯವನ್ನ ಮಾಡುತ್ತಾರೆ. ಯಾವಾಗಲೂ ತಾನೇ ಸುಪೀರಿಯರ್ ಎನ್ನುವಂತಹ ಮನೋಭಾವ ಅವರಿಗೆ ಇದೆ ಎಂದಾಗುತ್ತದೆ. ರಜತ್ ಅದನ್ನ ಹೆಮ್ಮೆಯಿಂದ ಒಪ್ಪಿಕೊಳ್ತಾರೆ. ನಿಮಗೆಲ್ಲ ವೈಯಕ್ತಿಕವಾಗಿ ಆಟ ಆಡುವ ತಾಕತ್ತಿಲ್ಲ, ಅದಕ್ಕೆ ಈ ರೀತಿ ಮಾತನಾಡುತ್ತಾ ಇದ್ದೀರಿ ಎಂದು ಹೇಳುತ್ತಾರೆ. ಇನ್ನು trivikram ಹಾಗೂ ಭವ್ಯಗೌಡ ಒಟ್ಟಿಗೆ ಕುಳಿತುಕೊಂಡು ಅವರು ಹೇಳುವುದನ್ನ ಕೇಳಿಸಿಕೊಂಡಿದ್ದಾರೆ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಬದಲಾವಣೆಗಳು ಆಗುತ್ತಿದ್ದಾವೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BNTV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.